Hi, ನಮಸ್ಕಾರ. ನಿಮ್ಮ ಹೆಸರು?
ಸುರೇಂದ್ರ ಅಂತ.
ಸುರೇಂದ್ರ. ಸುರೇಂದ್ರ ಅವ್ರು ನೋಡಿ, ಕೆ ಆರ್ ಎಸ್ ಅಲ್ಲಿ ಇಷ್ಟೊಂದು ನೀರು ತುಂಬಿದೆ. ಇಲ್ಲಿ ಬುಟ್ಟ ಸೇಲ್ ಮಾಡ್ತಾರೆ. ಸಖತ್ತಾಗಿದೆ ಬುಟ್ಟ, ನಾನು ತಿಂತೀನಿ. ನೀವು ಬಂದ್ ನನ್ನ ಜೊತೆ ತಿನ್ಸಲ್ಲ ಇದ್ದೀರಾ ಸುರೇಂದ್ರ ಅವರೇ ನೀವು?
ಹೌದು, ಇಲ್ಲಿ ಇಲ್ಲಿ ಅವರೇ, ಲೋಕಲ್ ಅವರೇ ನಾವು.
ಹೌದಾ? K R S ಅವರೇ ಹೇಳ್ತಾ ಇದ್ದಾರೆ ನೋಡಿ.
Eight one four seven
ಹಾ
eight one four seven one three six one four one ನನ್ನ ನಂಬರು.
ಹಾ ಹಾ ನೋಡಿ, ಅವ್ರ ನಂಬರ್ ಅವರೇ ಹೇಳಿದ್ದಾರೆ.
ಇಲ್ಲೇ ಒಂದು ವಾಟ್ಸಪ್ಪಲ್ಲಿ ಇದು ಮಾಡಿ, ನಾನು ಸೇವ್ ಮಾಡ್ಕೊತೀನಿ.
ಕೆ ಆರ್ ಎಸ್ ಯಾರೇ ಬಂದ್ರು ಇವ್ರ ಹತ್ರ ಬುಟ್ಟ ತಗೊಳ್ಳಿ.
ನಿಮ್ದು ಯಾವ್ದಾರ ಮನೆ ಬಿಟ್ಬಿಟ್ಟು ಹೊಂಟೋಗ್ಬಿಟ್ಟಿದ್ದೆ.
ಓಕೆ, ಮಾತಾಡಿ.
ಊಟಕ್ಕೂ ನನ್ನ ಹತ್ರ ದುಡ್ಡಿರ್ಲಿಲ್ಲ, ನಡ್ಕೊಂಡು ಹೋಗಿದ್ದೆ. ಆ, ಅಲ್ಲೇ ನಾನು ಸುಮ್ಮನೆ ಕೂತಿದ್ದೆ. ಹೊಟ್ಟೆ ಹಸಿತೈತೆ ನನಗೆ, ಹೊಟ್ಟೆ ಹಸಿ ತಡೆಯೋಕ್ಕಾಗ್ಲಿಲ್ಲ. ಯಾರೋ ಒಬ್ಬ ಪುಣ್ಯಾತ್ಮ ಬಂದ್ಬಿಟ್ಟು, ಏನಕ್ಕಪ್ಪ ಹಿಂಗೆ ಕೂತಿದ್ದೆ, ಯಾವ ಊರಪ್ಪ ಅಂತ ಕೇಳಿದ್ರು. ಅಣ್ಣ, ಈ ಥರ ಊರಣ್ಣ, ಮಂಡ್ಯದವ್ರು ನಾವು, ಮಂಡ್ಯ ಡಿಸ್ಟಿಕ್ ಅವರು ಅಂತ, ಕೆ ಆರ್ ಎಸ್ ಅವರು ಅಂತ ಹೇಳ್ದೆ. ಊಟ ಮಾಡಿದ್ಯಾ ಇಲ್ವೋ ಅಂತ ಕೇಳಿದ್ರು. ಇಲ್ಲ ಅಣ್ಣ, ಮಾಡಿಲ್ಲ ಅಂತ ಹೇಳಿದೆ. ಕರ್ಕೊಂಡು ಊಟ ಕೊಟ್ಬಿಟ್ರು. ಆ ಪುಣ್ಯಾತ್ಮನ ಹುಡುಕ್ತಾ ಇದ್ದೀನಿ, ಇವತ್ತವರೆಗೂ ಸಿಗ್ತಾ ಇಲ್ಲ.
ಓ ಅಲ್ಲ, ಇದು ಹೆಂಗೆ ಶುರು ಮಾಡಿದ್ರಿ?
ಇದನ್ನ ಇನ್ನೇನು ಮೇಡಮ್, ಇರೋ ನಮ್ಮ ತಂದೆ ತೀರೋದ್ರು, ನಮ್ಮ ತಾಯಿ ಒಬ್ರು ಅವ್ರೆ.
ಹಾ,
ನಮ್ಮ ತಾಯಿಗೂ ನಮಗೂ ಏನ್ ಬೇಕಾದೋ ಅದಾಗುತ್ತೆ ಅಷ್ಟೇನೆ ಇದರಲ್ಲಿ.
ಆಗುತ್ತೆ ಅಲ್ವಾ?
ಹ್ಮ್
ಹ್ಮ್. ಆದ್ರೆ ಮೈಸೂರು ಸಿಟಿನಲ್ಲೂ ಒಂದ್ ಶುರು ಮಾಡಿ, ಜನ ತುಂಬಾ ಮೆಚ್ತಾರೆ ಇದನ್ನ.
ಸರಿ ಮೇಡಮ್, ಆಯ್ತು. ನಿಮ್ಮ ಆಶೀರ್ವಾದ ಇರಲಿ.
ಖಂಡಿತ ಒಳ್ಳೇದಾಗುತ್ತೆ ಸುರೇಂದ್ರ ಅವರೇ, ಏನು ಯೋಚನೆ ಮಾಡ್ಬೇಡಿ, ದೇವ್ರಿದ್ದಾನೆ.
ಆದ್ರೆ ಸರಿ ಮೇಡಮ್, ಆಯ್ತು.
ಇರ್ಲಿ ಇರ್ಲಿ, ಅದೇನು
ಮೀಡಿಯಮ್ ಹಚ್ಚಲ, ದಪ್ಪ ಹಚ್ಚಲ?
ಸಣ್ಣಕ್ಕೆ ಹಾಕಿ ನೋಡಿ, ಸಣ್ಣಕ್ಕೆ ಹೆಚ್ಚಿಬಿಟ್ಟು ಮಾಡ್ಕೊಡಿ ಅಂತ ಚುರುಮುರಿ ಕೇಳ್ತಾ ಇದ್ದೀನಿ. ಮಾವಿನಕಾಯಿ ಚುರುಮುರಿ ಯಾರಿಗ್ ಬೇಕು ನನ್ನ ಜೊತೆ ಬನ್ನಿ ತಿನ್ನಿ. <laughs> ಇದು ಕೆ ಆರ್ ಎಸ್ ಅಲ್ಲಿ. ವಾವ್, ನಿಮಗ್ ಪಾಪ ನೀರಿರುವಾಗ್ಲೇ ಸೀಸನ್ ಅಲ್ವಾ?
ಸೀಸನ್
ಇದೆಲ್ಲ ಹಾಕಿ ಮಾಡ್ಕೊಡಿ.
ಎಲ್ಲ ಕಾಂಗ್ರೆಸ್ಸು, ನುಪ್ಪಟ್ಟು, ಕಡಲೆ ಬೀಜ ಎಲ್ಲ ಹಾಕಿ ಕ್ಲೀನಾಗಿ ಮಾಡ್ಕೊಡ್ತೀನಿ ಮೇಡಮ್.
ಹ್ಮ್, ಇರ್ಲಿ ಇರ್ಲಿ, ಹಾಕಿ ಏನೇನ್ ಹಾಕ್ತೀರಾ ಹಾಕಿ. ಸೂಪರ್ ಸೂಪರ್, ತಕ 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 ಅಂತ ತಿರ್ಗಿಸ್ತೀರಲ್ಲ. ಚಕ್ ಹಾ, ಅವ್ರ ಸ್ಟೈಲೇ ಸ್ಟೈಲು ರೀ ಚುರುಮುರಿ ಮಾಡೋದು. ಮೈಸೂರಲ್ಲಿ ಚುರುಮುರಿ ಮಾಡೋ ಸ್ಟೈಲ್ ನೀವು ನೋಡಿದ್ರೆ ಖಂಡಿತ ಫಿದಾ ಆಗ್ಬಿಡ್ತೀರಾ ಯಾರೇ ಆದ್ರೂ. ಸೂಪರ್,
ಮೇಡಮ್, ಕೊಡ್ಲಾ ಈಗಲೇ, ಆಮೇಲೆ ಕೊಡ್ಲಾ?
ತಗೋತೀನಿ, ಬಂದೆ.
ಅಲ್ಲ, ಬಿಸಿಲಿದೆ, ಈಗ ತಿಂದ್ರೆ ಟೇಸ್ಟ್ ಇರುತ್ತೆ ಅಂತ.
ತಿನ್ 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 ತಿಂತೀನಿ ತಿನ್, ಒಂದೇ ನಿಮಿಷ. ಅವ್ರು ಪ್ಯಾಕೆಟ್ ಕಟ್ತಾರಲ್ಲ ಅದನ್ನ.
ಹಾ.
ಸ್ವಲ್ಪ ಟೇಸ್ಟ್.
ಬನ್ನಿ mango madam, mango churmuri bhelpuri madam ಬನ್ನಿ ಅಣ್ಣ, ಮಾವಿನಕಾಯಿ ಚಿರ್ಮುರಿ ಬೇಲ್ಪುರಿ.
ಇಲ್ಲ ಇಲ್ಲ, ತಗೊಂಡಿದ್ದೆ ನಾನು.
ಬನ್ನಿ ಅಣ್ಣ, ಮಾವಿನಕಾಯಿ ಮಸಾಲ ಚಿರ್ಮುರಿ ಬೇಲ್ಪುರಿ. ಅಣ್ಣ ಬನ್ನಿ ಅಣ್ಣ, mango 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 churmuri bhel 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 bhel.
ತುಂಬಾ ಚೆನ್ನಾಗಿದೆ ರೀ, ತುಂಬಾ ಚೆನ್ನಾಗಿದೆ, ಸೂಪರ್ ಆಗಿದೆ,
Okay madam, thank you. ಒಂದು ಚುರ್ಮುರಿ.
ಸಖತ್ತಾಗಿದೆ.
Okay. Hello mango madam, mango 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 masala churmuri bhel.
ಅಣ್ಣ, ಖಾರ ಇಲ್ಲ.
ಮಸಾಲೆ ಮ್ಯಾಂಗೋ ಚುರ್ಮುರಿ ಭೇಲ್ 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 ಭೇಲ್. ಬರೀ ಮಾವಿನಕಾಯಿ ಮಸಾಲೆ.